dharmastala ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತ ಆರೋಪ ಕೇಸ್ಗೆ ಸಂಬಂಧಪಟ್ಟಂತೆ ದೂರುದಾರ ಗುರುತು ಮಾಡಿದ್ದ 7ನೇ ಪಾಯಿಂಟ್ನಲ್ಲಿ ಶೋಧ ಅಂತ್ಯವಾಗಿದೆ. 7ನೇ ಪಾಯಿಂಟ್ನಲ್ಲಿ ಯಾವುದೇ ಅವಶೇಷ ಸೋಫಾರ್ ಪತ್ತೆ ಆಗಲಿಲ್ಲ. ಒಂದೇ ಒಂದು ಅವಶೇಷ ಕೂಡ ಅವನೇ ಗುರುತು ಮಾಡಿದ್ದಂಥ 7ನೇ ಜಾಗದಲ್ಲಿ ಸಿಕ್ಕಿಲ್ಲ. ಪಾಯಿಂಟ್ ನಂಬರ್ 7ರಲ್ಲಿ ಒಂದು ಅಸ್ಥಿಪಂಜರವಾಗಲಿ, ಒಂದು ಮೂಳೆ ಆಗಲಿ, ಎಲುಬಿನ ಚೂರಾಗಲಿ ಏನೂ ಸಿಕ್ಕಿಲ್ಲ. 5 ಅಡಿ ಆಳದವರೆಗೂ ಆಗಿದ್ರೂ ಕೂಡ ಯಾವುದೇ ರೀತಿ ಕಳೇಬರ ಅಲ್ಲಿ ಸಿಕ್ಕಲಿಲ್ಲ. ಪಾಯಿಂಟ್ ನಂಬರ್ 8ರ ಕಡೆಗೆ ಇದೀಗ SITಯ ಚಿತ್ತ ಇದೆ. 8ನೇ ಕಡೆ ನೋಡೋಣ ನಾವು, 7ರಲ್ಲಿ ಏನೂ ಸಿಕ್ಕಲಿಲ್ಲ ಅಂತ. 7ನೇ ಪಾಯಿಂಟ್ನ 300 ಮೀಟರ್ ಅಂತರದಲ್ಲಿ 8ನೇ ಪಾಯಿಂಟ್ ಇದೆ. 300 ಮೀಟರ್ ಅಂತರ, 7ನೇ ಪಾಯಿಂಟಿಂದ 800 ಮೀಟರ್, 8ನೇ ಪಾಯಿಂಟ್ಗೆ ಇರತಕ್ಕಂಥ ಅಂತರ 300 ಮೀಟರ್ ಆಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಶವ್ ಪಿ ಅವರಿದ್ದಾರೆ ನಮ್ಮೊಂದಿಗೆ, ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು. ಮಾತನಾಡ್ಸೋಣ ಅವ್ರನ್ನ. ಕೇಶವ್ ಅವರೇ ನಮಸ್ಕಾರ.
ನಮಸ್ತೆ.
ಹೇಗಿದ್ದೀರಿ ಕೇಶವ್ ಅವರೇ?
Fine fine.
Fine.
ಊಟ ಆಗ್ಬೇಕು, ಊಟ ಆಗ್ಲಿಲ್ಲ.
<laughs> ಆಗ್ಲಿ. ಕೇಶವ್ ಅವ್ರು, ಏನಂದ್ರೆ ವಿಚಾರ, ಈಗ ಈ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ, ಧರ್ಮಸ್ಥಳ ಗ್ರಾಮದ ವ್ಯಾಪ್ತಿಯ ಕೆಲವು ಕಡೆಗಳಲ್ಲಿ ಈ ಥರದ್ದು ಅತ್ಯಾಚಾರಗಳಾಗಿತ್ತು, ಯಾವುದೋ ಹೆಣ ತಂದು ಕೊಡ್ತಾ ಇದ್ರು, ನಾನು ಅದನ್ನು ಹೂತು ಹಾಕಿದ್ದೀನಿ ಅಂತ ಒಬ್ಬ ದೂರುದಾರ ಮುಂದೆ ಬಂದಿದ್ದಾನೆ. ಮುಂದೆ ಬಂದಕ್ಕೆ ರೀತಿಯಲ್ಲಿ ಈಗ 6ನೇ ಪಾಯಿಂಟ್ನಲ್ಲಿ ನಿನ್ನೆ ಒಂದಷ್ಟು ಅಸ್ಥಿಪಂಜರದ ಒಂದಷ್ಟು ಮೂಳೆಗಳು ಸಿಕ್ಕುವು ಅಂತ ಆಯಿತು. ಏನು ಹೇಳಕ್ ಬಯಸ್ತೀರಿ ಮೊದಲಿಗೆ ಇದ್ರ ಬಗ್ಗೆ ಅಂತ?
ನೋಡಿ, ಆ ವ್ಯಕ್ತಿ ಹೇಳಿರೋದು ಏನು ಅಂತ ಹೇಳಿದ್ರೆ, ಹೂತು ಹಾಕಿದ್ದೇನೆ ಅಂತ ಹೇಳಿದ್ರೆ ಯಾವ ರೀತಿಯಲ್ಲಿ ಅಂತ, ಬೈ ಥ್ರೆಟ್, ಯಾರೋ ನನ್ನನ್ನು ಬೆದರಿಸಿದ್ರು, ಅಲ್ಲಿ ಹೆದರ್ಸಿದ್ರು, ಅವರ ಒಂದು ಆ ಗನ್ ಪಾಯಿಂಟಿನಲ್ಲಿ ನಾನು ಅದನ್ನು ಹೂತು ಹಾಕಿದ್ದೇನೆ, ನೀನು ಹೂತು ಹಾಕಿದ್ರೆ ನಿನ್ನನ್ನು ಕೊಲ್ತೇನೆ, ನಿನ್ನ ಫ್ಯಾಮಿಲಿಯನ್ನು ಇರ್ಲಿಕ್ಕೆ ಬಿಡುದಿಲ್ಲ ಅಂತ ಹೇಳುವಂತಂದ್ರೆ ಕಂಪ್ಲೇಂಟ್ ಅವನು.
ಓಕೆ.
ಆಗ ಆ ಬೇಸ್ನ ಮೇಲೆ ಅವರು ಈಗ SIT ತನಿಖೆ ಆಗ್ತಿದೆ, ಎಲ್ಲವೂ ಆಗ್ತಿದೆ. ಆದ್ರೆ ಆ ವ್ಯಕ್ತಿ ಬಂದಾಗ ಬಹಳಷ್ಟು ವಿಚಾರಗಳನ್ನು ತಮ್ಮ ಮುಂದೆ, ಮೀಡಿಯಾದ ಮುಂದೆ ಕೂಡ ಅವರ ವಕೀಲರು ಹೇಳಿದ್ದಾರೆ, ಪ್ರೆಸ್ ರಿಲೀಸ್ ಕೂಡ ಮಾಡಿದ್ದಾರೆ. ನಿನ್ನೆ 5 ಇದರಲ್ಲಿ ಸಿಗ್ಲಿಲ್ಲ, 6ನೇದ್ರಲ್ಲಿ ಒಂದು 2 ಎಲುಬುಗಳು ಸಿಕ್ಕಿದಾವೆ ಅಂತ ಹೇಳುವಂತ ಮಾಹಿತಿ ಬಂದಿದೆ. ಆಮೇಲೆ ಇವತ್ತು 7ನೇ ಪಾಯಿಂಟ್ ಅಲ್ಲಿ ಏನು ಸಿಗ್ತಾ ಇಲ್ಲ ಅಂತ ಹೇಳುವಂತ ಮಾಹಿತಿ ಕೂಡ ಈಗ ತಾನೇ ಬರ್ತಾ ಇದೆ. ಹಾಗಾಗಿ ಯಾವುದೇ ಪಾಯಿಂಟ್ ಆಗ್ಲಿ, ಯಾಕೆ ಅಂತ ಹೇಳಿದ್ರೆ ಆ ಏರಿಯಾ ಏನಿದೆಯೋ ಅದು ನದಿ ತೀರದಲ್ಲಿರುವಂತ ಏರಿಯಾ. ಅಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಕೆಲವು ಕೊಳೆತ ಶವಗಳು ಅಥವಾ ಬಹಳಷ್ಟು ಆ ಶವವನ್ನು ಅಲ್ಲಿಂದ ಎತ್ತಲಿಕ್ಕೆ ಆಗದಂತ ಪರಿಸ್ಥಿತಿಯಲ್ಲಿ ಬಂದ ಶವಗಳು, ತೇಲಿ ಬಂದ ಸ್ಥಳಗಳು ಶವಗಳು ಇರ್ಬೋದು. ಇಂಥ ಶವ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅಲ್ಲೇ ಡಾಕ್ಟರ್ ಬಂದು ಪೋಸ್ಟ್ ಮಾರ್ಟಮ್ ಮಾಡಿಬಿಟ್ಟು UDR ಹಾಕಿ ಪೊಲೀಸ್ನವರು ಇದ್ದು ಅನಾಥ ಶವಗಳಾಗಿದೆ, ಧರ್ಮಸ್ಥಳ ಗ್ರಾಮ ಪಂಚಾಯತ್ನ ವತಿಯಿಂದ ಅದನ್ನು ಹೂಡುವಂತ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲಿ ಹೆಣ ಇತ್ತು ಅಲ್ಲಿಂದ ಸ್ವಲ್ಪ ಮೀಟರ್ ದೂರಕ್ಕೆ ಕೊಂಡೋಗಿ ಹೂಡುವಂತ ವ್ಯವಸ್ಥೆ ಮಾಡಿದ್ದಾರೆ. ಇದು ಆ ವ್ಯಕ್ತಿಗೂ ಗೊತ್ತಿತ್ತು. ಇದು ಅಧಿಕೃತವಾಗಿ ಆಗಿರುವಂತದ್ದು, ಇದರಲ್ಲಿ ಯಾವುದೇ ರೀತಿಯ ಅನಧಿಕೃತ ಇಲ್ಲ.
ಯಾರು ಡಾಕ್ಟರ್ ಮಹಾಬಲ ಅವರ ಇದನ್ನು ಪೋಸ್ಟ್ ಮಾರ್ಟಮ್ ಮಾಡಿದ್ದು? ಕೇಶವ್ ಅವರೇ, ಪೋಸ್ಟ್ ಮಾರ್ಟಮ್ ಮಾಡಿದ್ದು ಡಾಕ್ಟರ್ ಮಹಾಬಲ ಅವರ?
ಡಾಕ್ಟರ್ ಮಹಾಬಲ್ ಅವರು ಮಾಡಿದ್ದಾರೆ. ಇಲ್ಲಿಯ ಕೆಲವು ಲೋಕಲ್ ಡಾಕ್ಟರ್ಸ್ ಇದ್ರು, ಬೆಳ್ತಂಗಡಿ ಹೆಲ್ತ್ ಸೆಂಟರ್ ಅಲ್ಲಿ ಇರುವಂತ ಕೆಲವು ಡಾಕ್ಟರ್ಸ್ ಆಗ ಇದ್ರು.
ಹಾಂ ಹ್ಞೂ
ಆಮೇಲೆ ಯಾರು ಡಾಕ್ಟರ್ ಇನ್ಚಾರ್ಜ್ ಇರ್ತಾರೆ ಅವರು ಬಂದು ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿರ್ತಾರೆ.
ಯಾವಾಗಿದು ಕೇಶವ್ ಅವರೀಗ ನೀವು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿ ನಿಮಗೆ ನೆನಪಿನಲ್ಲಿರುವಂತೆ ಈ ಬೆಳವಣಿಗೆಗಳು ಈ ಥರ ಯಾವುದೋ ನದಿಯಲ್ಲಿ ತೇಲ್ಕೊಂಡು ಬಂತು, ಶವ ಕೊಳೆತು ಹೋಗಿತ್ತು, ಅದನ್ನು ಅಲ್ಲೇ ನದಿ ಪಕ್ಕದ ಸ್ವಲ್ಪ ಒಳಗಡೆ ಭಾಗದ ಕಾಡಲ್ಲಿ ಹೂಳ್ತಾ ಇದ್ರು ಅಂತ ಯಾವಾಗ ಆಗ್ತಾ ಇತ್ತಿದು?
ಅಂದ್ರೆ ನಾನು ಅಲ್ಲೇ ಹುಟ್ಟಿದವನು.
ಹ್ಞೂ
ಆ ನೇತ್ರಾವತಿ ತೀರ ಏನಿದೆಯೋ ಅಲ್ಲಿ ನಾನು ಹೋಗ್ತಾ ಇದ್ದವನು.
ಹ್ಞೂ ಹ್ಞೂ
ಆ ಪರಿಸರದಲ್ಲಿ ನಾನು ಸಣ್ಣದಿರುವಾಗ ಸುಮಾರು ನನಗೆ ಒಂದು 6 ವರ್ಷ 7 ವರ್ಷ ಇರುವಾಗ ನಾನು ಕನ್ಯಾಡಿ ಅಂತ ಹೇಳುವಂತ ಅಲ್ಲಿ ಏರಿಯಾ ಇದೆ, ಅಲ್ಲಿಂದ ನಾನು ನಡ್ಕೊಂಡು ಬರ್ತಿದ್ದವನು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆ ಸಮಯದಲ್ಲಿ ಮತ್ತೆ ನಾನು ಈಗ ಗಾಡಿಯಲ್ಲಿ ಹೋಗ್ತಿರುವಾಗ ಎಲ್ಲವೂ ನಾನು 2010ರಲ್ಲಿ ಆಡಿಯೋ ಕಾಣಿಸ್ತಿಲ್ಲ ಹೇಳೋರಿ, ಆ ಆ ಬರ್ತಾ ಇದ್ದವನು.
ಹ್ಞೂ ಓಕೆ
ಹಾಗಾಗಿ ನನಗೆ ಅಲ್ಲಿ ಆ ಪರಿಸರದ ಇದಿದೆ. ಮತ್ತೆ ಅದು ಏನಿದೆ ನೋಡಿ, ಈಗ ನೀವು ಸ್ಪಾಟ್ ತೋರಿಸಿದ್ರೆ ನಾನು ಹೇಳ್ತೇನೆ, ನಿಮ್ಮ ಆಡಿಯೋ ನನಗೆ ಕಾಣಿಸ್ತಾ ಇಲ್ಲ.
ಓಕೆ ಓಕೆ ನಾನು ವಿಡಿಯೋ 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 ಕಾಣ. ಈಗ ನನ್ನ ಪಾಯಿಂಟ್ ಏನಂದರೆ, ಈಗ ಇವನು ಹುಡುಕ್ತಿದ್ದಾನೆ ಬಿಡಿ, ಒಂಥರ ಕಾಡಿನ ಥರ ಪ್ರದೇಶ ಇದೆ. ಟು ಬಿ ಫ್ರಾಂಕ್ ಕೇಶವ್ ಅವರೇ, ನಾವು ಕೂಡ ಬಹಳ ದೂರದಿಂದ ಕ್ಯಾಮ್ರಾ ಇಟ್ಟು ಅದನ್ನು ಶೂಟ್ ಮಾಡ್ತಿರೋದು. ನಮ್ಮನ್ನು ಸನಿಹಕ್ಕೆ ಯಾವುದೇ ಮಾಧ್ಯಮದ ಕ್ಯಾಮ್ರಾವನ್ನು ತೀರಾ ಹತ್ತಿರಕ್ಕೆ ಯಾರೂ ಬಿಟ್ಕೊಂಡಿಲ್ಲ. ಅಲ್ಲಿ ದೂರದಿಂದ ನಮಗೇನು ಕಾಣಿಸ್ತಾ ಇದೆ, ಈಗಂತೂ ಪರದೆಗಳನ್ನೇ ಹಾಕ್ಬಿಟ್ಟು ಅಲ್ಲಿ ಶೋಧ ಕಾರ್ಯ ಮಾಡ್ತಿದ್ದಾರೆ ಕೇಶವ್ ಅವರೇ. ಈಗ ಯಾವ ಯಾವ ಇಸ್ವಿಯಲ್ಲಿ ಈ ಥರ, ನಿಮ್ಮ ಗಮನ ಈ ಕಡೆ ಇರಲಿ ಕೇಶವ್ ಅವರೇ, ಅಲ್ಲಿ ಯಾರೋ ಇದ್ದಾರೆ ಮಾತಾಡ್ತಾರೆ, ನಿಮ್ಮ ಗಮನ ಈ ಕಡೆ. ನನ್ನ ಪ್ರಶ್ನೆ ಈಗ ನಿಮ್ಗೆ ಸರಿಯಾಗಿ ಕೇಳಿಸ್ಕೊಳ್ಳಲ್ಲ ಅವಾಗ ನೀವು. ಈಗ ಈ ರೀತಿ ಅನ್ಐಡೆಂಟಿಫೈಡ್ ಬಾಡೀಸನ್ನು ಯಾವ ಕಾಲಘಟ್ಟದಲ್ಲಿ ಅಥವಾ ಯಾವ ಇಸ್ವಿಯಲ್ಲಿ ನೇತ್ರಾವತಿ ಅಕ್ಕಪಕ್ಕದ ಕಾಡಿನಲ್ಲಿ ಹೂಳ್ತಾ ಇದ್ರು?
ಓಕೆ ಓಕೆ ನೋಡಿ, ಯಾವ ಇಸ್ವಿ ಅಂತ ಹೇಳುವಂತದ್ದು ನಾನು ಕರೆಕ್ಟ್ ಆಗಿ ಹೇಳಲಿಕ್ಕೆ ನಾನು ಅದಕ್ಕೆ ಸಮರ್ಥ ಅಲ್ಲ.
ಓಕೆ ಹ್ಞೂ ಹ್ಞೂ
ಆದ್ರೆ ಕೆಲವು ಅನಾಥ ಶವಗಳು ಸಿಕ್ಕಿದಾಗ ಕೆಲವು ವರ್ಷಗಳಲ್ಲಿ ಅನಾಥ ಶವಗಳೇನು ಯಾವತ್ತೂ ಸಿಗುದಿಲ್ಲ ಅಲ್ಲಿ.
ಓಕೆ ಹಾಂ ಹ್ಞೂ ಹ್ಞೂ
ಯಾವಾಗಾದ್ರೂ ಕೆಲವು ಶವಗಳು ಸಿಕ್ಕಾಗ ಒಂದು ಹಲವಾರು ವರ್ಷಗಳಿಂದ ಅದು ನಮ್ಮ ಅಲ್ಲೇನು ಮಂಡಲ ಪಂಚಾಯತ್ ಬಂದಾಗಿಂದ 1987ರಿಂದಲೂ ಇರ್ಬೋದು, ಡಾಕ್ಯುಮೆಂಟ್ ಆಗಿ ನಮ್ಮಲ್ಲಿ ಪಂಚಾಯತ್ ಇರುವಂತದ್ದು 1987ರಲ್ಲಿ ಇರ್ಬೋದು.
ಹ್ಞೂ ಓಕೆ
ಆ ನಂತರ ಸುಮಾರು ಇತ್ತೀಚಿನ ವರ್ಷಗಳವರೆಗೆ ಅಲ್ಲಿ ಈ ವ್ಯವಸ್ಥೆ ಇತ್ತು ಅಂತ ಹೇಳಿ.
ಹ್ಞೂ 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 ಫೈನ್. ನನ್ನ ಪಾಯಿಂಟ್ ಏನಂದ್ರೆ, ಇಲ್ಲಿ ಸಹಜವಾಗಿ ಯಾರೇ ಆದರೂ ಕೇಳೋದೇನು ಅಂತ ಹೇಳಿದ್ರೆ, ಅನ್ಐಡೆಂಟಿಫೈಡ್ ಬಾಡಿ ಅದನ್ನು ಯಾರದೇ ಸಿಕ್ಕಲಿ ಎಲ್ಲೇ ಸಿಕ್ಕಲಿ ಮೊದಲಿಗೆ ಅದರ ಬಗ್ಗೆ ಪೊಲೀಸರಿಗೆ ಮಾಹಿತಿ ಹೋಗುತ್ತೆ, ಈ ಥರದ್ದೇನೋ ಸಿಕ್ಕಿದೆ ಅಂತ ಹೇಳಿ. ಪೊಲೀಸರ ಸಮಕ್ಷಮ ಪೊಲೀಸರು ಬಂದು ಒಂದು ಸ್ಮಶಾನ ಅಂತ ಇರುತ್ತೆ, ಆ ಸ್ಮಶಾನದಲ್ಲಿ ಅವರು ಸಾಕಷ್ಟು ಪ್ರಯತ್ನ ಪಡ್ತಾರೆ, ಯಾರು ವಾರಸುದಾರರು, ಈ ಯಾರಿಗೆ ಸೇರಿದ್ದು, ಸತ್ತೋಗಿರೋ ವ್ಯಕ್ತಿ ಹೆಸರೇನು, ತುಂಬ ಟ್ರೈ ಮಾಡ್ತಾರೆ. ಏನೂ ಟ್ರೈ ಅಂದರೆ ಯಾವ ಪ್ರಯತ್ನ ಪಟ್ಟ ಹೊರತಾಗಿಯೂ ಗುರುತು ಸಿಗದೇ ಇದ್ದಾಗ ಒಂದು ಜಾಗವನ್ನು ಗುರುತು ಮಾಡಿ ಅವ್ರು ಮಾರ್ಕ್ ಮಾಡಿ ಸಂಸ್ಕಾರ ಆಗುತ್ತೆ. ಆ ವ್ಯಕ್ತಿ ಯಾರು, ಹೆಂಗಿದ್ದ, ಫೋಟೋ ಹೆಂಗಿತ್ತು, ಈ ಥರದ ಗ್ರಾಮ ಪಂಚಾಯತಿ ರೆಕಾರ್ಡ್ ಇರಬೇಕಾಗತ್ತೆ. ಪೊಲೀಸ್ ಠಾಣೆಯಲ್ಲೂ ಒಂದು ಹಂತಕ್ಕೆ ಮಾಹಿತಿ ಇರುತ್ತೆ. ಈಗ ಈ ವ್ಯಕ್ತಿ ಈ ಥರದೊಂದು ಆರನೇ ಗುಂಡಿಯಲ್ಲಿ ಮೂಳೆ ಸಿಕ್ತು ಅಂತ ಹೇಳಿದ ಮೇಲೆ ಇದೆಲ್ಲ ನಾವು ಅಲ್ಲೇ ಮಾಡಿದ್ದೀವಿ ಅಂತ ಹೇಳೋ ಬದಲು ಇದೇ ಗ್ರಾಮ ಪಂಚಾಯಿತಿಯವರು ಆ ಭಾಗಕ್ಕೆ ಹೋಗಿ ನೋಡ್ರಿ, ಇಂತಿಂಥ ಇಸುವಿಯಿಂದ ಇಂಥ ಇಸುವಿಯವರೆಗೆ ಇಲ್ಲಿ ಇಂತಿಷ್ಟು ಬಾಡಿಗಳನ್ನು ಹೂತಿದ್ದಾರಲ್ಲಿ, ಒಂದು ಲೆಕ್ಕ ಕೊಟ್ಬಿಡಿ ಅಲ್ಲ ಅವ್ರಿಗೆ, ಬೆಟರ್ ಅಲ್ವಾ ಅದು? ಕನ್ಫ್ಯೂಷನ್ಸ್ ಇರಲ್ಲ ಆಗ.
ಫಾರ್ your kind information, ಯಾವುದೇ ಹೆಣಹೂತ ಸ್ಥಳದ ಮಾಜರ್ ಅಥವಾ ಫೋಟೋ ಅಥವಾ ಯಾವುದು ಕೂಡ ನಮ್ಮಲ್ಲಿ ಇಲ್ಲ. ಪಂಚಾಯತ್ ಅಲ್ಲಿ ಅದು ಮೇಂಟೈನ್ ಮಾಡೋದಿಲ್ಲ.
ಫೈನ್ ಫೈನ್,
ಯಾಕೆಂದ್ರೆ ಇದು ಪೊಲೀಸ್ ಅವರ ಕೆಲಸ.
ಓಕೆ, ಹಾಂ,
ಪೊಲೀಸ್ UDR ಆದಂತದ್ರಲ್ಲಿ AC ಅವರು ಮಾಡುವಂತ ಕೆಲಸ ಇದು.
ಓಕೆ
ಅವರು ಈ ರೆಕಾರ್ಡ್ಸ್ ಮೇಂಟೈನ್ ಮಾಡ್ತಾರೆ. ಪಂಚಾಯತಿಗೆ ಖಾಲಿ ಅವರು ರಿಕ್ವೆಸ್ಟ್ ಕಳ್ತಾರೆ, ಇಂಥ ಒಂದು ಅನಾಥ ಶವ ಬಂದಿದೆ, ಅದನ್ನು ಹೂಳುವಂತ ವ್ಯವಸ್ಥೆ ಮಾಡಿ ಅಂತ ಹೇಳಿ ಒಂದು ರಿಕ್ವೆಸ್ಟ್ ಲೆಟರ್ ಬರ್ತದೆ.
ಓಕೆ, ಈ ಕೇಶವ್ ಅವರೇ, ಈ ಮಾಹಿತಿ ನಿಮ್ಮಿಂದ ಬರಲಿ ಅಂತ ನಾನು ಈ ಪ್ರಶ್ನೆ ಕೇಳಿದ್ದು.
ಕೇಳ್ತಾ ಇದೆಯಾ?
ಇನ್ನೊಂದು ಪಾಯಿಂಟ್ ಏನು ಬರುತ್ತೆ ಗೊತ್ತಾ, ಇಲ್ಲಿ SIT ರಚನೆ ಮಾಡಿದ್ರೆ SIT ಅವರು ಸ್ಥಳೀಯ ಪೊಲೀಸರ ಸಹಕಾರ, ಕರ್ನಾಟಕದಾದ್ಯಂತ ಇರ್ತಕ್ಕಂಥ ಮಿಸ್ಸಿಂಗ್ ಕೇಸ್ಗಳು ಯಾವ್ಯಾವು, ಏನೇನಿದೆ ಅಂತ ಹೇಳಿ ಸ್ಥಳೀಯ ಪೊಲೀಸ್ ಠಾಣೆಗಳ ಮಾಹಿತಿ ಇಟ್ಕೊಂಡೇ ಮುಂದೆ ಬಂದಿರಬೇಕು. ಅಂದರೆ ಡಬ್ಲಿಂಗ್ ಕೆಲಸ ಮಾಡೋಕ್ಕಾಗಲ್ಲ ಅವರು. ಇಲ್ಲಿ ಆಲ್ರೆಡಿ ಇದಾಗಿದೆಯಪ್ಪ, ಇಂಥ UDR ಕೇಸ್ಗಳನ್ನು ನಾವಿಲ್ಲಿ ಸಂಸ್ಕಾರ ಮಾಡಿದ್ದೀವಿ ಅಂತ ಒಂದು ಪೊಲೀಸ್ ಠಾಣೆನೇ ಹೇಳಬೇಕಾದ್ರೆ ಮತ್ತೆ ಮತ್ತೆ ಬಂದು ಅಲ್ಲೇ ಅಗದು ಯಾರ ಮೇಲೂ ಆರೋಪ ಮಾಡೋಕ್ಕಾಗಲ್ಲ ಅಲ್ಲ ಅವರು.
ಅದ್ರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಕೆಲವು ಲೋಪಗಳು ಇರ್ಬೋದು.
ಹ್ಞೂ
UDR ಅನ್ನು ಕರೆಕ್ಟ್ ಆಗಿ ಯಾವ ವರ್ಷ UDR number ಹಾಕಿ ಹೆಣವನ್ನು ಹೂಡ್ಬೇಕು ಅಂತ ಹೇಳಿ ಅಂತ ಇರುವಂತದ್ದು.
ಹ್ಞೂ
ಆದ್ರೆ ಇದು ಏನು ಅಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ಇಂಥ ವ್ಯವಸ್ಥೆಗಳು ಬಹಳ ಕಮ್ಮಿದ್ದು, ಆ ನಂಬರ್ ಹಾಕಿದ್ದು ಇರ್ಲೂಬಹುದು, ಅದು ಈಗ ಅಳಿಸಿ ಹೋಗುವಂತದ್ದು ಹಲವಾರು ವರ್ಷಗಳ ಮೇಲೆ.
ಹ್ಞೂ ಓಕೆ, ಹ್ಞೂ
ಮತ್ತೆ ನೋಡಿ, ಅವರು ತೋರಿಸಿದ್ದೆಲ್ಲ ನದಿ ತೀರದಲ್ಲಿ, ಅಲ್ಲಿ UDR number ಇದ್ದದ್ದನ್ನು ಏನಾದ್ರೂ ಬಂದು ಏನಾಗ್ತದೆ ಅಂತ ಹೇಳಿದ್ರೆ ಅಂತ ಪ್ರದೇಶಗಳಲ್ಲೆಲ್ಲ ಸಾಮಾನ್ಯವಾಗಿ ಹೆಣ ಹೂತಾಗ ಕಾಡು ಪ್ರಾಣಿಗಳು ಬರುದು, ಅಲ್ಲಿ ಅದನ್ನು ಡಿಸ್ಟ್ರಾಯ್ ಮಾಡುವಂತದ್ದು ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಹಾಕಿದಂತ ಹೆಣವನ್ನು ಅವರಲ್ಲಿ ಆ ನಂಬರ್ ಏನಿದೆ ಅದು ಡಿಸ್ಟ್ರಾಯ್ ಆಗುವಂತ ಸಂದರ್ಭ ಕೂಡ ಇರ್ತದೆ.
ಓಕೆ, ಹ್ಞೂ
ಆಮೇಲೆ ಪೊಲೀಸ್ ಸ್ಟೇಷನ್ ಅಲ್ಲಿ ಮಹಾಸಕ್ ಮಾಡಿರ್ತಾರೆ ನೋಡಿ ಪೊಲೀಸ್ನವರು, ಅದನ್ನು ನೋಡಿದಾಗ ಇಷ್ಟು ದೂರದಲ್ಲಿ ಇಂಥ ಪ್ರದೇಶದಲ್ಲಿ ಇಂಥ ಮರದ ಕೆಳಗೆ ಇಂಥ ಏರಿಯಾ ಲೊಕೇಶನ್ ಹಾಕಿ 4 ಚಕ್ ಬಂದಿಗಳನ್ನು ಹಾಕಿರ್ತಾರೆ.
ಹಾಂ, ಹ್ಞೂ ಹ್ಞೂ ಹ್ಞೂ
ಅದು ಇರ್ಬಹುದು, ಅದು ನಮಗೆ ಗೊತ್ತಿರುವುದಿಲ್ಲ. ಅದು ಪೊಲೀಸ್ ಅವರು ಎನ್ಕ್ವೈರಿಯಲ್ಲಿ ಅವರು SIT ಅವರು ತಗೊಂಡಿದ್ದಾರೆ ಇಲ್ಲೋ ನನಗೆ ಗೊತ್ತಿಲ್ಲ ಅದನ್ನು.
ಫೈನ್.
ಆದ್ರೆ ಲೋಕಲ್ ಪೊಲೀಸ್ ಅವರಲ್ಲಿ ಯಾವ್ದು
ಈಗ ಕೇಶವ್ ಅವರೇ, ಒಂದು ವೇಳೆ ಪೊಲೀಸರು ಅವರೇ ಹೂತು ಅವರೇ ಚೆಕ್ ಮಾಡೋ ನಾಟಕ ಆಡಿದ್ರೆ, ಅವರೇ ಹೂತ್ಬಿಟ್ಟು ಅವರೇ ಚೆಕ್ ಮಾಡ್ತಿರೋ ನಾಟಕ ಆಡಿದ್ರೆ ದೊಡ್ಡ ದೊಡ್ಡ ಗಂಭೀರ ಅಪರಾಧ ಆಗ್ಬಿಡ್ತದೆ ಕೋರ್ಟಲ್ಲಿ ನಾಳೆ ದಿನ. ಈಗ ಠಾಣೆಗಳಲ್ಲಿ ಮಾಹಿತಿಯನ್ನು ನೋಡದೆ ಪರಿಶೀಲಿಸದೆ ಅಲ್ಲಿ ಅವರು ಶವಗಳನ್ನು ಗುರುತು ಮಾಡ್ತಕ್ಕಂಥ ಜಾಗ ಅಂದರೆ ಯಾವ ಜಾಗದಲ್ಲಿ ಅವ್ರು ಮುಚ್ಚಿದ್ದಾರೆ ಅಂತ ಹೇಳದೆ ಅವ್ರು ಇದೇ ಥರ ಮತ್ತೆ ಮಾಡಕ್ಕೆ ಬಂದರೆ ಯಾರ್ದೋ ಮೇಲೆ ಅವ್ರು ಗೂಬೆ ಕೂರ್ಸಕ್ಕೆ ಟ್ರೈ ಮಾಡ್ತಾರೆ ಅಂತ ಆಗ್ಬಿಡುತ್ತೆ. ನೀವು ಬಿಡಬೇಡಿ ಅವ್ರನ್ನ. ಇಮ್ಮಿಡಿಯೇಟ್ ಕೇಸ್ ಫೈಲ್ ಮಾಡೋದು, ಯಾರು ಬೇಕಾದ್ರೆ ಕೇಸ್ ಫೈಲ್ ಮಾಡ್ಬೋದು.
ಖಂಡಿತ
ಅಲ್ಲ ರೀ, ಇವು ಹೂತವರೇ ನೀವು, ನೀವೇ ಬಂದು ಅಗಿತಾ ಇದ್ದೀರಲ್ಲ, ನೀವೇ ಕೇಳ್ಬೋದಲ್ಲ ಈಗ.
ನಿಮ್ಮ ಊಹನೆ ನನ್ನ ಊಹನೆ ಸೇಮ್ ಇದೆ.
ಓಕೆ,
ಆದ್ರೆ ಏನಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಏನು ಹೇಳಿದಾನೆ ಅವನು, ಅದೇ ಆ ವ್ಯಕ್ತಿ ಏನ್ ಹೇಳಿದಾನೆ ಅಂತ ಹೇಳಿದ್ರೆ, ಅನಧಿಕೃತವಾಗಿ ಯಾವುದೇ ರೀತಿಯ ಡಾಕ್ಯುಮೆಂಟ್ಸ್ ಇಲ್ಲದೆ ನನ್ನಲ್ಲಿ ಬಲಾತ್ಕಾರದಿಂದ ಇಲ್ಲಿ ಹೂಳಿಸಿದ್ದಾರೆ ಅಂತ ಹೇಳುವ ಅನ್ನೋ ಸ್ಟೇಟ್ಮೆಂಟ್ ಅವನು ಕೊಟ್ಟಿದ್ದಾನೆ.
ಹ್ಞೂ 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 ಹ್ಞೂ
ಈಗ ಅವನ ಸ್ಟೇಟ್ಮೆಂಟ್ ಮೇಲೆ ನಾವಲ್ಲಿ ಹೂತು ಹಾಕಿದ್ದು ಹೌದು ಅಂತ ಹೇಳಿ ಪೊಲೀಸ್ ಅವರು ಹೋಗಿ ಹೇಳಲಿಕ್ಕೆ ಬರುವುದಿಲ್ಲ.
ಓಕೆ,
ಅವನು ಏನ್ ಮಾಡ್ಬೇಕು, ಈ ಸತ್ಯಾಂಶವನ್ನು ಪೊಲೀಸ್ ಅವರು ಹೊರಗೆ ತರಬೇಕು ತಾನೆ SIT ಅವರು.
ಹ್ಞೂ Correct correct.
ಅದಕ್ಕಾಗಿ SIT ಅವರು ಅವನ ಮಾಹಿತಿ ಬರ್ಸಿ, ಅದು ಅಧಿಕೃತವಾ ಅನಧಿಕೃತವಾ, ಅದರ ಏಜ್ ಏನು, ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದೆಯಾ, ಆ ಪ್ಲೇಸ್ ಅಲ್ಲಿ ಮಾಡಿದ್ದು ಸರಿ ಇದೆಯಾ ಅಂತ ಹೇಳಿ ನೋಡ್ಲಿಕ್ಕೋಸ್ಕರ ತನಿಖೆ ಅಂತ ಹೇಳುದು ಅದಕ್ಕೆ.
Okay,
ಆ ಉದ್ದೇಶದಿಂದ SIT ಅವರು ಮಾಡ್ತಿದ್ದಾರೆ ಅಂತ ಹೇಳುತ್ತೆ ನನ್ನ ಭಾವನೆ.
ಫೈನ್. ಕೇಶವ್, ಇನ್ನೊಂದು ಪಾಯಿಂಟ್ ಇದೆ ಇಲ್ಲಿ. ನನಗಿರೋ ಮಾಹಿತಿ ಪ್ರಕಾರ, ಅಕಸ್ಮಾತ್ ಮಾಹಿತಿ ರಾಂಗ್ ಇದ್ದರೆ ನೀವು ಕರೆಕ್ಟ್ ಮಾಡ್ಬೋದು ನನ್ನ. dharmastala ಭಾಗದಲ್ಲಿ 2006ರಲ್ಲಿ ಸ್ಮಶಾನ ಮಂಜೂರಾಗಿದೆ ಅಲ್ಲಿಗೆ ಅಂತ, ಒಂದು ಸ್ಮಶಾನ ಮಂಜೂರಾಗಿದೆ ಅಂತ. ಒಂದು ಸ್ಮಶಾನ ಮಂಜೂರಾದ ಮೇಲೆ ಪೊಲೀಸರೇ ಆಗಲಿ ಅನ್ಐಡೆಂಟಿಫೈಡ್ ಬಾಡಿಯನ್ನೇ ಆಗಲಿ ಹೂಳಬೇಕಾಗಿರೋ ಸ್ಮಶಾನದಲ್ಲೇ ಹೊರತು ನದಿ ತೀರ ಪಕ್ಕದಲ್ಲಿ ಯಾರು ಹೂಳಕ್ಕೆ ಬರಲ್ಲ ಅಫಿಷಿಯಲ್ ಆಗಿ. ಅದಕ್ಕೊಂದು ಕ್ರಮ ಅಂತ ಇರುತ್ತೆ. 2006ರ ಮೇಲಂತೂ ಒಂದು ಹೂತಿರಬಾರ್ದು, ಇದೇ ನಿಜ ಆದರೆ.
ನೀವು ಹೇಳುದು ಸರಿ ಇದೆ. 2006ರಲ್ಲಿ ಅಲ್ಲಿ ಮಂಜೂರಾಗಿತ್ತು ಯಾವುದಕ್ಕೆ ಅಂತ ಹೇಳಿದ್ರೆ ದಫನ ಭೂಮಿ, ಸಾರಿ ದಹನ ಭೂಮಿ, ಸುಡ್ಲಿಕ್ಕೆ ಸುಡುವಂತ ವ್ಯವಸ್ಥೆಯನ್ನು ಅಲ್ಲಿ ಸ್ವಲ್ಪ ಮಟ್ಟಿಗೆ ಸಣ್ಣ ಒಂದು ಸ್ಥಳದಲ್ಲಿ ಮಾಡಿಕೊಂಡಿದ್ರು.
ಹ್ಞೂ ಹ್ಞೂ ಓಕೆ ಹ್ಞೂ ಓಕೆ
ದಫನ ಭೂಮಿಗೆ ಸ್ಥಳ ಇರ್ಲಿಲ್ಲ.
ಹ್ಞೂ
ಆ ಸಂದರ್ಭದಲ್ಲಿ ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ, ದಫನ ಎಲ್ಲಿ ಇದಾಯ್ತೋ, ದಫನ ಆಗಿದ್ದು ನನ್ನ ನೆನಪಿನ ಪ್ರಕಾರ ಒಂದು 2010ರ ಇಸ್ವಿಯ ಮೇಲೆ ಅಲ್ಲಿ ದಫನದ ವ್ಯವಸ್ಥೆ, ಅಥವಾ 2012-15ರ ಮೇಲೆ ಇರ್ಬೋದು ಮೋಸ್ಟ್ಲಿ.
ಓಕೆ
ನಾನು ಅದರ ಬಗ್ಗೆ ಬಹಳ ಸ್ಟಡಿ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಯಾಕೆಂತ ಹೇಳಿದ್ರೆ ನನಗೆ ಅದು ಅಗತ್ಯವಿಲ್ಲ, ಹೆಣ ಉಳುವಂತದ್ದು ನನ್ನ ಒಂದು ಇದು ಕೂಡ ಅಲ್ಲ.
ಹ್ಞೂ ಹ್ಞೂ
ಆದ್ರೆ ನೀವು ಹೇಳುವಾಗ ಮಾಹಿತಿ ಏನು ಅಂತ ಹೇಳಿದ್ರೆ, 2006ರಲ್ಲಿ ಸ್ಯಾಂಕ್ಷನ್ ಆಗಿದ್ರು ಕೂಡ ಅಲ್ಲಿ ಅದನ್ನು ಶವಗಳನ್ನು ಸುಡ್ತಾ ಇದ್ರು ಆ ಪ್ರದೇಶದಲ್ಲಿ.
ಹ್ಞೂ ಹ್ಞೂ
ದಫನ ಎಲ್ಲಿ ಅಂತ ಹೇಳಿದ್ರೆ, ಆ ಏನು ಇದೆಯಾ ಪ್ರದೇಶಗಳು ಎಲ್ಲಿ ಸತ್ರೋ ಅಲ್ಲೇ ದಫನ ಮಾಡುವಂತ ಪರಿಪಾಠ ಇತ್ತು, ಅಲ್ಲೇ ಮುಂದುವರಿಸಿದ್ದಾರೆ ಅಂತ ಹೇಳುವಂತ ಒಂದು ಮಾಹಿತಿಯನ್ನು ನಾನು ಕೂಡ ಕೇಳಿ ತಿಳ್ಕೊಂಡೆ.
ಹ್ಞೂ ಹ್ಞೂ ಕೇಶವರೇ,
ಹಾಗಾಗಿ 2006 ಮೇಲೆ
ನಾನು ನಾಳೆ ದಿನ ಪ್ರಣವ್ ಮೊಹಾಂತಿ ಸಿಗಲಿ, ಅನುಚೇತ್ ಅವ್ರು ಸಿಗಲಿ, ಆ dharmastala ಭಾಗದ ಯಾವುದೇ ಪೊಲೀಸ್ ಅಧಿಕಾರಿ ಸಿಕ್ಕರು ಇದೇ ಪ್ರಶ್ನೆ ಕೇಳೇ ಕೇಳ್ತೀನಿ. ಅಲ್ಲ ರೀ, ಅನ್ಐಡೆಂಟಿಫೈಡ್ ಬಾಡಿಗಳನ್ನು ನೀವು ನೇತ್ರಾವತಿ ನದಿ ಪಕ್ಕದಲ್ಲೇ ಹೂತವರು ನೀವೇ, ಅಗಸೋರು ನೀವೇನಾ, ಅದನ್ನೆಲ್ಲ ಆರೋಪ ಮಾಡೋರು ನೀವೇ ಅಂತ ಕೇಳೇ ಕೇಳ್ತೀನಿ. ನಿಮ್ಮ ಈ ಮಾತು ನಂಬಿಕೊಂಡು, ಓಕೆನಾ?
ಸರಿ, ಯಾಕೆ ಗೊತ್ತಾ ಈ ಮಾತನ್ನು ನಾವು, ಆದ್ರೆ ಅವ್ರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಇವನು ಏನ್ ಹೇಳ್ತಾನೆ, ನಾನು ಈ ಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂತಿದ್ದೇನೆ, ಎಲ್ಲಿ ಈಗ ಪಂಚಾಯತ್ ಅವರು ಪೊಲೀಸ್ ಅವರು ಹೋಗಿ ಹೇಳಿದ ತಕ್ಷಣ ಇಂಥ ಸ್ಥಳದಲ್ಲಿ ನಾವು ಹೂಳಿದೇವೆ ಅಂತ ಹೇಳಿದ ತಕ್ಷಣ ಅದು ಅವರು ಏನ್ ಹೇಳ್ತಾರೆ, ಮೊದ್ಲೇ ಇವರು ಅದನ್ನು ಪ್ರೀ ಪ್ಲಾನ್ ಮಾಡಿದ್ದಾರೆ, ಇಂಥ ಸ್ಥಳದಲ್ಲಿ ಅವನು ಇದು, ಅದಕ್ಕೋಸ್ಕರ ಅವನನ್ನು ತೋರಿಸಿಕೆ ಹೋಗ್ತಾ ಇದ್ದಾರೆ.
ಹಾಂ ಹ್ಞೂ ಹ್ಞೂ
ಅವನು ಮಾಡಿದ್ದು ಸರಿಯೋ ತಪ್ಪೋ, ಅವನು ಅದ್ರಲ್ಲಿ ಇನ್ವಾಲ್ವ್ ಆಗಿದ್ದಾನೋ ಇಲ್ವೋ ಅಂತ ಹೇಳುದು ಆ ಸತ್ಯವನ್ನು ಹೊರಗೆ ಬರ್ಲಿಕ್ಕೋಸ್ಕರ ಅವ್ರೀಗ ಮಾಡ್ತಿದ್ದಾರೆ ಅಂತ ಹೇಳುವಂತ ಅನಿಸಿಕೆ ನಂದು. ನೀವು ಹೇಳುವಂತ ಆ ಏನು ಥಾಟ್ ಇದೆಯಾ ಅದು 100ಕ್ಕೆ 100 ಸತ್ಯವೇ.
ಹ್ಞೂ
ಪೊಲೀಸವರೇ ಇದ್ದು ಉಳಿದ್ದು ಖರ್ಚು ವೆಚ್ಚಗಳು ಎಲ್ಲ ಒಂದು ಗುಡ್ಡೆ ಆಗ್ದು ಇಲಿ ಹಿಡ್ದಾಗೆ ಆಗಿದೆ ಇದು ಪರಿಸ್ಥಿತಿ.
ಹ್ಞೂ ಈಗ ನಾನು ಕೇಶವ್ ಅವರೇ, ಒಂದೊಂದು ಸಜೆಷನ್, ಈ ಕೇಸ್ಗೆ ಸಂಬಂಧಪಟ್ಟಂತೆ ನಾಳೆ ಯಾರಾದರೂ RTI ಹಾಕಿ dharmastala netravati ನದಿ ಪಕ್ಕದಲ್ಲಿ ಹೂಳಲಾದ ಅನ್ಐಡೆಂಟಿಫೈ ಬಾಡಿ ಬಗ್ಗೆ ನಮಗೊಂದು ದಾಖಲೆ ಕೊಡಿ ಅಂತ ಪೊಲೀಸ್ ಠಾಣೆ ಕೇಳಿದ್ರೆ ನಿಮ್ಮ ತಕರಾರು ಏನಾದರೂ ಇದೆಯಾ?
ಆದ್ರೆ ಸತ್ಯ ಹೊರಗೆ ಬರ್ಬೇಕು.
ಯಾರಲ್ಲಿ ಕೇಳಿದ್ರೆ?
ಪೊಲೀಸ್ ಠಾಣೆಗೆ ನನಗೆ ಮಾಹಿತಿ ಕೊಡಿ ಇದ್ರ ಬಗ್ಗೆ ಅಂತ ಯಾರಾದರೂ RTI ಹಾಕಿದ್ರೆ?
ಖಂಡಿತ ಬೇಕಲ್ವಾ, ಕೇಳಲೇಬೇಕು. ಕೇಳಿದ್ದಾರೆ ಕೂಡ, ಹಲವಾರು ಜನ ಕೇಳಿದ್ದಾರೆ, ಈ ಮಾಹಿತಿಯನ್ನು ಕೇಳಿದ್ದಾರೆ.
ಓಕೆ.
ಈ ಮಾಹಿತಿಯನ್ನು RTI ಹಲವಾರು ಜನ ಕೇಳಿದ್ದಾರೆ, ಪಂಚಾಯತ್ ಅಲ್ಲಿ ಕೂಡ ಕೇಳಿದ್ದಾರೆ. ಪಂಚಾಯತ್ ಅಲ್ಲಿ ಅಂತ ದಾಖಲೆಗಳಿಲ್ಲ, ರಿಕ್ವೆಸ್ಟ್ ಲೆಟರ್ ಇದೆ. ಏನು ಹೆಣವನ್ನು ಹೂಳ್ತಾರೆ ಅವರಿಗೆ ಕೊಡುವಂತ ಲೇಬರಿಗೆ ಮಾತ್ರ ನಾವು ಹಣ ಕೊಡ್ತಿದ್ದದ್ದು, ಅದರ ವೋಚರ್ಗಳು ಕೂಡ ಪಂಚಾಯತ್ ನಲ್ಲಿ ಇದ್ದಾವೆ.
ಸೊ ಬೇರೆ ದಾಖಲೆಗಳಿಲ್ಲ.
ಅದು ಬಿಟ್ಟರೆ
ಬೇರೆ ದಾಖಲೆ ಹೂಳಿದ ಸ್ಪಾಟು, ವ್ಯಕ್ತಿ, ಅವನ ಎತ್ತರ, ಅವನ ಮುಖಚರ್ಯೆ ಇದ್ಯಾವುದೂ ಇಲ್ಲ.
ಅದನ್ನು ಮೇಂಟೈನ್ ಮಾಡುವವರು ಪೊಲೀಸ್ನವರು, ಪಂಚಾಯತ್ ಅವರಲ್ಲ.
ಅದೇ ಅಲ್ಲ, ಅವ್ರ ಬಳಿ ಕೇಳಿದಾಗ ಪೊಲೀಸರದ್ದು ನಿಜ ಬಣ್ಣ ಬಯಲಾಗ್ಬೇಕಲ್ಲ, ಆಗ ಅವ್ರ ರಿಯಲ್ ಕಲರ್ ಅವಾಗ ಆಚೆ ಬರುತ್ತೆ ಅವಾಗ.
ಅವರಲ್ಲಿ ಆ ದಾಖಲೆ ಇರಲೇಬೇಕು. ಆದ್ರೆ ಇನ್ನೊಂದು ತಮ್ಮ ಮಾಹಿತಿಗೆ, ಕೆಲವು ದಾಖಲೆಗಳನ್ನು 7 ವರ್ಷಗಳವರೆಗೆ ಮಾತ್ರ ಅವರು ಇಟ್ಟುಕೊಳ್ಬಹುದು.
ಕರೆಕ್ಟ್. ಓಕೆ. ಹ್ಞೂ ಹ್ಞೂ
7 ವರ್ಷಗಳ ಮೇಲೆ ಆ ದಾಖಲೆಗಳನ್ನು ಡಿಸ್ಟ್ರಾಯ್ ಮಾಡುವಂತ ಅಧಿಕಾರ ಇವರಿಗಿದೆ, police ಅವರಿಗೆ.
okay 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 fine fine.
AC ಆಫೀಸಲ್ಲಿ ಅದು ಯಾವ್ದ್ರಲ್ಲಿ ಅವರು ಇಟ್ಟುಕೊಳ್ಬಹುದು ಅಂತ ಹೇಳಿದ್ರೆ, ನಮ್ಮ undetected cases, for example C report ಹಾಕಿದ್ರೆ, ಬಿ ರಿಪೋರ್ಟ್ ಹಾಕಿದ್ದಾರೆ ಪೊಲೀಸ್ ಅವರು, ಆ ಕೇಸ್ ನಲ್ಲಿ ಏನಾದ್ರು ಯಾವತ್ತೂ ರಿಓಪನ್ ಮಾಡ್ಬೋದು ಆ ಕೇಸನ್ನು.
ಹ್ಞೂ ಓಕೆ, ಫೈನ್ ಫೈನ್.
ಆ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರೆ, ಅದನ್ನು ಪರ್ಮನೆಂಟ್ ಆಗಿ ಇಟ್ಟುಕೊಳ್ಬೇಕು ಅಂತ ಕಾನೂನು.
ಕೇಶವ್ ಅವರೇ, ಈಗ ನನಗೆ ಬಹಳದಷ್ಟು ಪ್ರಶ್ನೆಗಳಿತ್ತು. ಇನ್ನೊಮ್ಮೆ ನಾನು ನಿಮ್ಮನ್ನು ಖಂಡಿತ ಕಾಂಟ್ಯಾಕ್ಟ್ ಮಾಡ್ತೀನಿ. ಬಹಳಷ್ಟು ಮಾಹಿತಿ ನಾನು ಕೇಳಲಿಕ್ಕಿದೆ. ಯಾಕಂದರೆ ಒಂದು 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 ವ್ಯವಸ್ಥೆಯಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳಿಗೆ ಅದಕ್ಕೆ ಸಂಬಂಧಪಟ್ಟಂಥವ್ರು ಉತ್ತರ ಕೊಟ್ಟಾಗ ಅದರ ವೆಯ್ಟೇಜ್ ಜಾಸ್ತಿ ಇರುತ್ತೆ ಅಂತ ಹೇಳಿ ಮತ್ತಷ್ಟು ಮಾತಾಡ್ತೀನಿ ನಿಮ್ಮನ್ನು ಇನ್ನೊಮ್ಮೆ. Thank you join ಆಗಿ ಮಾತನಾಡೋದಕ್ಕೆ ಕೇಶವ್ ಅವರೇ. Thank you so much, thank you so much.